ಬಿಜೆಪಿ ಶಾಸಕರು ಇದ್ದಾರೆ. ಅದರ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಉತ್ತರ ಕನ್ನಡ ಜಿಲ್ಲೆ ನಮ್ಮದು, ಆದ್ರೆ ಬಹುಶಃ ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಉತ್ತರ ಕರ್ನಾಟಕದಲ್ಲೂ ನಮ್ಮ ಜಿಲ್ಲೆಯನ್ನ ಸೇರ್ಪಡೆ ಇಲ್ಲ, ಕಲ್ಯಾಣ ಕರ್ನಾಟಕದಲ್ಲೂ ಇಲ್ಲ,
Next Raju Venugopal Naik next. ಆಯ್ತು, ಮತ್ತೆ ಗೆಟ್ ರೆಡಿ ನೆಕ್ಸ್ಟ್ಗೆ.
ಯಾವ ಕರ್ನಾಟಕದಲ್ಲೂ ನಮ್ಮ ಉತ್ತರ ಕನ್ನಡ ಅನ್ನುವಂಥದ್ದು ಇಲ್ಲ. ಬಹಳ ನಿರ್ಲಕ್ಷ್ಯ.
ಕರಾವಳಿ ಕರ್ನಾಟಕ.
ಅಲ್ಲ, ನೀವು ನಮ್ಮ ಜೊತೆದಲ್ಲಿ ಬೆಳಗಾವಿ ಭಾಗದಾಗ.
ಕರಾವಳಿಯಲ್ಲಿ ನಮ್ಮ ಜಿಲ್ಲೆ ಬಹಳ ದೊಡ್ಡ ವಿಸ್ತೀರ್ಣದಲ್ಲಿ ಜಾಸ್ತಿ ಇದ್ರೂ ಸಹ ಅನುದಾನ ಎಲ್ಲ ನಿಮ್ ಜಿಲ್ಲೆಗೆ ಮತ್ತು ಉಡುಪಿ ಮತ್ತು ಆ ಕಡೆ ಹೋಗ್ತದೆ. ಹೋಗ್ಲಿ, ತಗೊಂಡು ಹೋಗಿ. ನಮ್ ಜಿಲ್ಲೆಗೂ ಸ್ವಲ್ಪ ಕೊಡುವಂತ ಒಂದು ವ್ಯವಸ್ಥೆಯನ್ನು ಮುಂದಿನ ದಿವಸ ಮಾಡಬೇಕು ಸರ್.
ಓಕೆ, ಪಾಯಿಂಟ್ ಹೇಳಿ.
ನಾವು ತ್ಯಾಗ ಮಾಡಿದಂತ ಜಿಲ್ಲೆ, ನಮ್ ಜಿಲ್ಲೆ ತ್ಯಾಗ ಮಾಡಿದಂಥದ್ದು ಉತ್ತರ ಕನ್ನಡ.
ಓಕೆ,
ಇವತ್ತು ಸೀಬರ್ಡ್ ನೌಕಾನೆಲೆ ನಮ್ಮಲ್ಲಿದೆ,
ಆಯ್ತು, ಮತ್ತೆ ಪಾಯಿಂಟ್
ಆದ್ರೆ ನಮಗೆ ಅಲ್ಲಿ ನಮ್ಮ ಜಿಲ್ಲೆಯವರಿಗೆ ಒಂದು ಚಿಕ್ಕ ನೌಕರಿ ಸಹ ಸಿಗ್ತಾ ಇಲ್ಲ. ಮಾನ್ಯ ಅಧ್ಯಕ್ಷರೇ, ಯಾವ ಕೆಲಸನೂ ನಮ್ಮ ಅಲ್ಲಿಯ ಜನ ಏನು ತ್ಯಾಗ ಮಾಡಿ ಭೂಮಿಯನ್ನು ಕೊಟ್ಟಿದ್ದಾರೆ ಅವರಿಗಾಗ್ಲಿ ಮತ್ತು ನಮ್ಮ ಸ್ಥಳೀಯರಿಗೆ ಯಾವುದೇ ಅವಕಾಶ ಅಲ್ಲಿ ಸಿಗ್ತಾ ಇಲ್ಲ. ಕೇವಲ ತ್ಯಾಗ ಮಾಡುವಂಥದ್ದಷ್ಟೇ ನಮ್ಮ ಜಿಲ್ಲೆಯ ಗುಣ ಆಗಿದೆ ಅನ್ನುವಂಥದ್ದು ಬಹಳ ಬೇಸರ ಆಗ್ತಾ ಇದೆ. ಇವತ್ತು ಅಣುಸ್ಥಾವರ ಕೈಗಾದಲ್ಲಿದೆ ಮಾನ್ಯ ಅಧ್ಯಕ್ಷರೇ. ಕೈಗಾದಲ್ಲಿ ಅಣುಸ್ಥಾವರದಿಂದ ಏನು ದುಷ್ಪರಿಣಾಮ ಆಗ್ತಾ ಇದೆ ಅನ್ನುವಂಥದ್ದು ಬಹುಶಃ ತಾವೆಲ್ಲ ಓದಿದ್ರಿ, ತಿಳ್ಕೊಂಡಿದ್ರಿ ಅನ್ನುವಂಥದ್ದು ನಾನು ತಿಳಿದಿದ್ದೇನೆ. ಬಹಳ ಕಷ್ಟ ಇದೆ ಅಲ್ಲಿಯ ಜನರಿಗೆ ವಾಸ ಮಾಡೋದು, ಬಹಳ ಕಷ್ಟದಲ್ಲಿದ್ದಾರೆ. ಅಂತ ಒಂದು ಸಂದರ್ಭದಲ್ಲಿಯೂ ಸಹ ನಮ್ಮ ಜಿಲ್ಲೆಗೆ ಇವತ್ತು ಎಲ್ಲ ಸರ್ಕಾರಗಳು, ನಾನು ಕಾಂಗ್ರೆಸ್ ಅಥವಾ ಬಿಜೆಪಿನೋ ಅಥವಾ ಜನತಾದಳ ಅಂತ ಹೇಳಿಕ್ ಹೋಗುದಿಲ್ಲ ಮಾನ್ಯ ಅಧ್ಯಕ್ಷರೇ, ಯಾವ ಸರ್ಕಾರ ಬಂದರೂ ಸಹ ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ ಸ್ವಲ್ಪ ನಿಷ್ಕಾಳಜಿಯನ್ನ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಬಹಳ ಬೇಸರದಿಂದ ಹೇಳ್ಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಬಹುಶಃ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲ ಅನ್ನುವಂಥದ್ದನ್ನ
ಮೆಡಿಕಲ್ ಕಾಲೇಜ್ ಇದೆ.
ಹಿಂದೆ ಬೊಮ್ಮಾಯಿ ಸರ್ಕಾರ ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಎಲ್ಲ ಹಂತದಲ್ಲಿಯೂ ಅವರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಕುಮಟಾದಲ್ಲಿ ಮಾಡಿಕೊಡೋದ್ರ ಬಗ್ಗೆ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಮುಂದೆ ಅದು ಜಾರಿಗೆ ಬರಲಿಲ್ಲ. ಭೂಮಿ ಸಹ ಅದ್ರ ಬಗ್ಗೆ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ರು ಮತ್ತು ನಮ್ಗೆಲ್ಲ ಕರೆದು ನಮ್ಮ ಜಿಲ್ಲೆ ಶಾಸಕರಿಗೆ ಕರೆದು ಹೇಳಿದ್ರು, ನಾನು ಎಲ್ಲ ರೀತಿಯ ಸಹಕಾರವನ್ನು ಮಾಡ್ತೇನೆ, GST ಅನ್ನ ಬಿಟ್ಕೊಡುವಂತ ಕೆಲಸ ನಾನು ಸರ್ಕಾರದ ವತಿಯಿಂದ ಮಾಡ್ತೇನೆ ಮತ್ತು ಹಣನೂ ಮಂಜೂರಿ ಮಾಡುವಂತ ಕೆಲಸ ಮಾಡ್ತೇನೆ ಅನ್ನುವಂಥದ್ದನ್ನು ಹೇಳಿದ್ರು. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಪ್ರಥಮ ಅಧಿವೇಶನದಲ್ಲಿ ನಾನು ಈ ವಿಷಯವನ್ನ ಪ್ರಸ್ತಾಪ ಮಾಡಿದೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ. ತಾವೇ ಆ ದಿವಸ ಹೇಳಿದ್ರೆ ಒಂದು ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜು ಅನ್ನುವಂಥದ್ದನ್ನ. ಇವತ್ತು ಕಾರವಾರದಲ್ಲಿ ಸರ್ಕಾರದ ಮೆಡಿಕಲ್ ಕಾಲೇಜ್ ಇದ್ರು ಅಲ್ಲಿ
ಹೋಗಿ ರಿಪ್ಲೈ.
ಸಂಪೂರ್ಣವಾದಂತ ವ್ಯವಸ್ಥೆ ಇಲ್ಲ, ವೈದ್ಯರ ಕೊರತೆ ಇದೆ. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಮೆಡಿಕಲ್ ಕಾಲೇಜ್ ಇರಲಿ, ಸರ್ಕಾರಿ ಆಸ್ಪತ್ರೆ ಇರಲಿ, ಅಲ್ಲಿ ಎಲ್ಲ ಕಡೆನೂ ವೈದ್ಯರ ಕೊರತೆ ಇದೆ. ದಯವಿಟ್ಟು ನಾನು ಕಳಕಳಿಯ ಮನವಿ ಮಾಡ್ತೇನೆ, ನಮ್ಮ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಿಕೊಡುವಂಥದ್ದನ್ನ ಸರ್ಕಾರ ಮಾಡಬೇಕು ಅನ್ನುವಂಥದ್ದನ್ನ. ಪುಣ್ಯದ ಕೆಲಸ, ಯಾವುದೇ ಪಕ್ಷ ಇರಲಿ. ಇವತ್ತು ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಜಾಸ್ತಿ ಇದ್ದಾರೆ, ಬಿಜೆಪಿ ಶಾಸಕರು ಇದ್ದಾರೆ. ಹೀಗಾಗಿ ಅಲ್ಲಿ ಶಾಸಕರು ಬಿಜೆಪಿಯವರು ಇದ್ದಾರೆ, ಬೇರೆ ಪಕ್ಷವರು ಇದ್ದಾರೆ ಅನ್ನುವಂತ ಅನ್ಯ ಭಾವನೆಯನ್ನ ತಿಳ್ಕೊಳ್ಳದೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದೇ ಒಂದು ಬೇಡಿಕೆ ಇಡೀ ನಮ್ಮ ಜಿಲ್ಲೆಯ ಒಕ್ಕೊರಲಿನಿಂದ ಕೇಳ್ತಾ ಇದ್ದೇವೆ. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಮನ್ಸು ಮಾಡಬೇಕು ಅನ್ನುವಂಥದ್ದನ್ನ.
ಓಕೆ,
ಇಲ್ಲ ಅಂತ ಹೇಳಿದ್ರೆ ಪ್ರತಿದಿನ ಇವತ್ತಲ್ಲಿ ನ್ಯಾಷನಲ್ ಹೈವೇ ಪಾಸ್ ಆಗ್ತಾ ಇದೆ. ಆ ನ್ಯಾಷನಲ್ ಹೈವೇ ಪಾಸ್ ಆಗೋದ್ರಿಂದ ಪ್ರತಿದಿನ ಆಕ್ಸಿಡೆಂಟ್ ಆಗ್ತದೆ. ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಆ ರೋಗಿಯನ್ನ, ಪೇಷಂಟ್ ಅನ್ನ ಮಣಿಪಾಲ್ಗೆ ಒಯ್ಬೇಕಾಗ್ತದೆ ನಾವು, ಇಲ್ಲ ಮಂಗಳೂರಿಗೆ ಬರ್ಬೇಕು. ಅಲ್ಲಿ ಹೋಗೋ ತನಕ ಅವ್ರ ಜೀವ ಇರೋದೇ ಇಲ್ಲ. ಮಾನ್ಯ ಅಧ್ಯಕ್ಷರೇ, ತಮಗೂ ಗೊತ್ತಿದೆ ಇವತ್ತು ಮಣಿಪಾಲದಲ್ಲಿ ಎಷ್ಟಿದೆ, ಉಡುಪಿಯಲ್ಲಿ ಎಷ್ಟಿದೆ, ಮಂಗಳೂರಲ್ಲಿ ಬೇಕಾದಂತ ಸವಲತ್ತು ಸಿಗ್ತದೆ.
ಹೌದು, ಓಕೆ, ಆಯ್ತು. ನೆಕ್ಸ್ಟ್ ಮುಂದೆ ಹೋಗಿ ದಿನಕರ್.
ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲ.
ನೆಕ್ಸ್ಟ್.
ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ. ತ್ಯಾಗ ಮಾಡಿದಂತ ಜಿಲ್ಲೆ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಕನಿಷ್ಠ ಪ್ರಾಣಕ್ಕಾದ್ರೂ ಬೆಲೆ ಬರಲಿ ಅನ್ನುವಂಥದ್ದನ್ನ ಬೇರೆ ಯಾವುದು ಕೊಡ್ತಾ ಇಲ್ಲ. ಇವತ್ತು ತಮ್ಗೆ ಗೊತ್ತಿರುವ ಹಾಗೆ ಸುಶಿಕ್ಷಿತರ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ. ಮಾನ್ಯ ಅಧ್ಯಕ್ಷರೇ, 100ಕ್ಕೆ 80ರಷ್ಟು ಸುಶಿಕ್ಷಿತರು ಇದ್ದಾರೆ. ಅನೇಕ ಶಿಕ್ಷಕರು ಇವತ್ತು ತಮ್ಮ ಮನೆ ಮಠವನ್ನ ಬಿಟ್ಟು, ಹೆಂಡತಿ ಮಕ್ಕಳನ್ನ ಬಿಟ್ಟು, ಏನ್ ಇವತ್ತು ನಮ್ಮ ಸ್ನೇಹಿತರು ಶಾಸಕರು ಹೇಳಿದ್ರಲ್ಲ 371 ಬಂದು ಅಲ್ಲಿ ಎಲ್ಲಾ ಶಿಕ್ಷಕರು ಅಲ್ಲಿ ಹೋಗಿದ್ರು. ಆ ಶಿಕ್ಷಕರನ್ನ ಇವತ್ತು ಅಲ್ಲಿಂದ ಇಲ್ಲಿ ನಮ್ಮ ಜಿಲ್ಲೆಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅವರ ಹೆಂಡತಿ ಮಕ್ಕಳು ನಮ್ಮ ಜಿಲ್ಲೆಯಲ್ಲಿದ್ದಾರೆ.
ಆದ್ರೆ ಶಿಕ್ಷಕರಾದಂಥವರು ಉತ್ತರ ಕರ್ನಾಟಕದಲ್ಲಿದ್ದಾರೆ, ನಮ್ಗೆ ಬೇಸರ ಇಲ್ಲ. ಆದ್ರೆ ಇಂಥ ಪರಿಸ್ಥಿತಿ, ಇಷ್ಟು ಒಳ್ಳೆಯ ಜಿಲ್ಲೆ ಇದ್ರೂ ಸಹ ಎಲ್ಲದರಲ್ಲೂ ವಂಚಿತರಾಗಿದ್ದೇವೆ ನಾವು ಅನ್ನುವಂಥದ್ದನ್ನ.
ಓಕೆ,
ಅದಕ್ಕೆ ದಯವಿಟ್ಟು ಇವತ್ತು ಕುಡಿಯುವ ನೀರಿನ ಸಮಸ್ಯೆ ನಮ್ಮಲ್ಲಿದೆ. ತಾವು ಹೇಳ್ಬೋದು ಸಮುದ್ರ ಇದೆ ಅಂತ. ನಮ್ಮಲ್ಲಿ ಒಂದು ಗಾದೆ ಮಾತಿದೆ. ಆ ಗಾದೆ ಮಾತು ಏನಂತ ಹೇಳಿದ್ರೆ, ಸಮುದ್ರದ ನೆಂಟಸ್ತನ ಉಪ್ಪಿಗೆ ಬರಗಾಲ ಅನ್ನುವಂಥದ್ದು. ಅರ್ಥ ಆಯ್ತಾ ಸರ್ ಅಧ್ಯಕ್ಷರೇ? ನಮ್ಮ ಭಾಷೆ ಅರ್ಥ ಆಗ್ತದಲ್ಲ? ಸಮುದ್ರ ಇದೆ, ಸಮುದ್ರ ಇದೆ, ಆದ್ರೆ ಉಪ್ಪಿಗೆ ಬರಗಾಲ ಇದ್ದ ಹಾಗೆ ನಮ್ದು. ಅವರು ಸಮುದ್ರದಲ್ಲಿ ಮುಳ್ಕೊಂಡು ಹೇಳ್ತಾ ಇದ್ದಾರೆ, ಬೇಕಾದಷ್ಟು ಸೌಲಭ್ಯ ಇವತ್ತು ಅವ್ರ ಕ್ಷೇತ್ರದಲ್ಲಿ ಏನು ಯಾವುದು ಬಾಕಿ ಇಲ್ಲ ಅಧ್ಯಕ್ಷರದ.
ಈಗ ಮುಂದಕ್ಕೆ ಹೋಗ್ಲಿ, ಮುಂದೆ ಸಮುದ್ರ ಹೋಗ್ಲಿ. ಈಗ ಸಮುದ್ರ ಬಾಕಿ ಅಂತ ಮಾಡುದು ಇಲ್ಲಿ.
ಮಾಡ್ಲಿ, ಅವರು ಬುದ್ಧಿವಂತರಿದ್ದಾರೆ. ಹೀಗಾಗಿ ನಾನು ನೋಡಿದ್ದೇನೆ, ಕಳೆದ ಬಾರಿ ಅವರು ಸಚಿವರಾದಂತ ಸಂದರ್ಭದಲ್ಲಿ, ವೈದ್ಯಕೀಯ ಸಚಿವರಾದಂತ ಸಂದರ್ಭದಲ್ಲೂ ಹೆಚ್ಚು ಸವಲತ್ತನ್ನ ಅವ್ರ ಕ್ಷೇತ್ರಕ್ಕೆ ಒಯ್ದಿದ್ದಾರೆ. ಅದು ಅವರ ಕರ್ತವ್ಯ ಬಿಡಿ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಆದ್ರೆ ಇವತ್ತಾದ್ರೂ ನಿಮ್ಮ ಹೊಟ್ಟೆ ತುಂಬಿದೆಯಲ್ಲ ಅಧ್ಯಕ್ಷರೇ, ಹೊಟ್ಟೆ ತುಂಬಿದಂತ ನಮ್ಮ ಜಿಲ್ಲೆ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕು ಅನ್ನುವಂಥದ್ದನ್ನು ತಾವು ನಾನು ಕೇಳಿದಂತ ಸಂದರ್ಭದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ನೇರವಾಗಿ ತಾವು ಅದನ್ನ ತಿರಸ್ಕಾರ ಮಾಡುವ ರೀತಿಯಲ್ಲಿ ಬಹಳ ನೋವಾಯ್ತು ನನಗೆ ಮಾನ್ಯ ಅಧ್ಯಕ್ಷರೇ. ಆ ಸಂದರ್ಭದಲ್ಲಿ ನಾನು ಬಹಳ ವಿಶ್ವಾಸವನ್ನು ಇಟ್ಕೊಂಡಿದ್ದೆ ತಮ್ಮ ಮೇಲೆ. ಆದ್ರೆ ಆ ದಿವಸ ಮಾತಾಡಿದ್ದು ಬಹಳ ನೋವಾಗಿದೆ ಹಿಂದಿನ ಸಾರಿ. ಇರ್ಲಿ, ಈಗಲಾದ್ರೂ ಸಹ ದಯವಿಟ್ಟು
ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಯ್ತಲ್ಲ, ಆವಾಗಲೇ ಮತ್ತೆ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಯ್ತಲ್ಲ,
ಮೆಡಿಕಲ್ ಕಾಲೇಜ್ನಲ್ಲಿ ವ್ಯವಸ್ಥೆ ಇಲ್ಲ ಡಾಕ್ಟ್ರೆ.
ಅಲ್ಲ ಅದನ್ನೇ ಸೂಪರ್ ಸ್ಪೆಷಾಲಿಟಿ ಪರ್ಮಿಟ್ ಮಾಡಬೇಕು. ಒಂದು ಮೆಡಿಕಲ್ ಕಾಲೇಜ್ ಇರುವಾಗ ಇನ್ನೊಂದು ಪಕ್ಕದಲ್ಲಿ ಕೊಡ್ತಾರ?
ಅಲ್ಲ ಅಧ್ಯಕ್ಷರೇ ಏನಾಗಿದೆ ಅಂತ ಹೇಳಿದ್ರೆ, ಕಾರವಾರದಿಂದ ಗೋವಾ ಸಮೀಪ ಇದೆ. ಇವತ್ತು ಕುಮಟಾದಲ್ಲಿ ಒಂದು ಆಕ್ಸಿಡೆಂಟ್ ಆಗಿದ್ದನ್ನ ನಾವು ಕಾರವಾರಕ್ಕೆ ಹೋದ್ರೆ ಅಲ್ಲಿ ಡಾಕ್ಟರ್ ಇಲ್ಲ ಅಂತ ಹೇಳಿದ್ರೆ ವಾಪಸ್ ನಿಮ್ಮೂರಿಗೆ ತರ್ಬೇಕಲ್ಲ ನಾವು, ಮಣಿಪಾಲಕ್ಕೋ ಅಥವಾ ಮಂಗಳೂರಿಗೆ, ಅಲ್ಲಿ ತನಕ ಅವನ ಪ್ರಾಣ ಹಾರೋಗಿರ್ತದೆ. ಇದು ಸಮಸ್ಯೆ ನಮ್ಮಲ್ಲಿ ಇರುವಂತದ್ದು. ಹೀಗಾಗಿ ನಾವು ಕುಮಟಾದಲ್ಲಿ ಮಾಡಿದ್ರೆ ಮಧ್ಯವರ್ತಿ ಸ್ಥಳ ಆಗ್ತದೆ. ಕುಮಟಾದಲ್ಲಿ ಜಾಗನೂ ನಾವು ನೋಡಿದ್ದೇವೆ, ಜಾಗ ಇದೆ ಇವತ್ತು ಸರ್ಕಾರದ್ದು. ಅದು ಆಗಿಲ್ಲ ಅಂತ ಹೇಳಿದ್ರೆ ಒಂದು ಪರವಾನಗಿಯನ್ನು ಕೊಡ್ರಿ, ಪ್ರೈವೇಟ್ ಆಗಿ ನಾವು ಮಾಡ್ಲಿಕ್ಕೆಲ್ಲರೂ ರೆಡಿ ಇದ್ದಾರೆ.
ಓಕೆ,
ಜಾಗ ನೀವು ಕೊಡ್ಬೇಕಾಗ್ತದೆ ಮಾನ್ಯ ಅಧ್ಯಕ್ಷರೇ, ಸರ್ಕಾರದವರು ಜಾಗ ಕೊಡ್ಬೇಕು. ಯಾಕಂದ್ರೆ ನಮ್ದು ಕರಾವಳಿ ಆದ್ರಿಂದ ನಮ್ಮಲ್ಲಿ ಜಾಗದ ಸಮಸ್ಯೆ ಬಾಳಿದೆ.
ಆಯ್ತು, ಮಿನಿಸ್ಟರ್ ಹತ್ರ ಮಾತಾಡುದು.
ಒಂದ್ ಕಡೆ ಗುಡ್ಡ, ಒಂದ್ ಕಡೆ ಅರಣ್ಯ, ಇನ್ನೊಂದ್ ಕಡೆ ಸಮುದ್ರ. ಹೀಗಾಗಿ ನಮ್ಮಲ್ಲಿ ಏನು ಹಿಂದೆ ಅರಣ್ಯ 19 80ಯಲ್ಲಿ ಅರಣ್ಯ ಕಾಯ್ದೆಯನ್ನು ಬಂತು. ಆ ಸಂದರ್ಭದಲ್ಲಿ ಅರಣ್ಯದ ಗಿಡ ಮರಗಳು ಇಲ್ಲದೆ ಇದ್ದದನ್ನು ಸಹ ಅರಣ್ಯ ಪ್ರದೇಶ ಅನ್ನುವಂಥದ್ದನ್ನ ಮಾಡಿದ್ದಾರೆ.
ಆಯ್ತು,
ಹೀಗಾಗಿ ನಮ್ಗೆ ಸಮಸ್ಯೆ, ಜಾಗದ ಸಮಸ್ಯೆ ಇದೆ. ಅದರಿಂದ ಕುಮಟಾದಲ್ಲಿ ಇವತ್ತು ಸರ್ಕಾರದ ಜಾಗ ನೋಡಿದ್ದಿದೆ, ಅಲ್ಲೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗ್ಬೇಕು ಅನ್ನುವಂಥದ್ದನ್ನ ರೈತರ ಪರವಾಗಿ ಮಾನ್ಯ ಅಧ್ಯಕ್ಷರೇ, ರೈತರು ನಮ್ಮಲ್ಲಿ ಇದ್ದಾರೆ.
thank you.
ಇವತ್ತು ಬಹುಶಃ ಇಡೀ ರಾಜ್ಯದಲ್ಲಿ ಎಲ್ಲೂ ಬೆಳೆದೇ ಇದ್ದಂತ ಈರುಳ್ಳಿ, ಸಿಹಿ ಈರುಳ್ಳಿ ನಮ್ಮ ತಾಲೂಕಿನಲ್ಲಿ ಮಾತ್ರ, ಕುಮಟಾದಲ್ಲಿ ಮಾತ್ರ ಸಿಹಿ ಈರುಳ್ಳಿ ಬೆಳೀತಾರೆ. ಆದ್ರೆ ಅದಕ್ಕೆ ಸರ್ಕಾರದಿಂದ ಯಾವುದೇ ಒಂದು ವ್ಯವಸ್ಥೆ ಇಲ್ಲ. ಒಂದು ಕೋಲ್ಡ್ ಸ್ಟೋರೇಜ್ ಬೇಕು ನಮ್ಗೆ, ಆ ಈರುಳ್ಳಿಯನ್ನ ಸ್ಟಾಕ್ ಮಾಡ್ಲಿಕ್ಕೆ ಕೋಲ್ಡ್ ಸ್ಟೋರೇಜ್ ಬೇಕು.
Okay ದಿನ
ಅದರ ನಂತರ ಅದಕ್ಕೆ ಕೆಲವಷ್ಟು ಸಂದರ್ಭದಲ್ಲಿ ರೋಗ ಬರ್ತದೆ, ಅದು ಹಾವು ರೋಗ ಅನ್ನುವಂಥದ್ದೇನೋ ಹೇಳ್ತಾ ಇದ್ದಾರೆ. ಅದು ಬಂದ್ರೆ ಎಲ್ಲ ಗಿಡಗಳು ನಾಶ ಆಗ್ತವೆ, ಈರುಳ್ಳಿ ಗಿಡಗಳು.
ಸರಿ,
ಅದನ್ನು ಉಳಿಸ್ಕೊಳ್ಳುವಂತ ಕೆಲಸ ಮಾಡಿ ಮಾನ್ಯ ಅಧ್ಯಕ್ಷರೇ.
ಓಕೆ
ಸ್ಪೆಷಲ್ ಈರುಳ್ಳಿ ಎಲ್ಲೂ ಸಿಗ್ತಾ ಇಲ್ಲ. ತರಕಾರಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ, ನನ್ನ ತಾಲೂಕಿನಲ್ಲಿ ಗೋಕರ್ಣದಲ್ಲಿ ಸಾಕಷ್ಟು ತರಕಾರಿಗಳನ್ನ ಬೆಳೀತಾರೆ. ಆದ್ರೆ ಅಲ್ಲೂ ಸಹ ನಮ್ಗೊಂದು ಕೋಲ್ಡ್ ಸ್ಟೋರೇಜ್ ಬೇಕಾಗಿದೆ. ಯಾವ್ದು ಕೆಲಸ ಮಾಡ್ಕೊಡ್ತೀರಿ ಮಾನ್ಯ ಅಧ್ಯಕ್ಷರೇ ಹೇಳ್ರಿ, ಯಾವ ಕೆಲಸ ಮಾಡ್ತೀರಿ?
ಓಕೆ,
ಮಲ್ಟಿ ಸ್ಪೆಷಾಲಿಟೀಸ್ ಮಾಡ್ತೀರಾ ಅಥವಾ ಕೋಲ್ಡ್ ಸ್ಟೋರೇಜ್ ಮಾಡ್ಕೊಡ್ತೀರಾ? ಯಾವ್ದು ಮಾಡ್ಕೊಡ್ತೀರಿ ಹೇಳ್ರಿ. ಏನಾದ್ರೂ ಒಂದು ನಮ್ ಜಿಲ್ಲೆ ಬಗ್ಗೆ ನಾನು ಹೇಳಿದೆ,
ನಿಮ್ಗೆ ಯಾವ್ದು ಬೇಕೀಗ?
ಫಸ್ಟ್ ಮಲ್ಟಿ ಸ್ಪೆಷಾಲಿಟಿ ಬೇಕು.
ಆಯ್ತು, ಈಗ ಕೂತ್ಕೊಳ್ಳಿ, ಮತ್ತೆ ಮಾತಾಡ್ಸಿ ನಾನು ಸರ್ಕಾರಕ್ಕೆ ಒಂದು ಸಾಕು.
ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕುಡಿಯುವ ನೀರಿಂದು ಮತ್ತು ರೈತರಿಗೆ ಮಾನ್ಯ ಅಧ್ಯಕ್ಷರೇ, ಕೇವಲ 3 ನದಿಗಳು ಇದ್ದಾವೆ.
ನಮ್ಮ ಮಂತ್ರಿಗಳು ಮಾತು.
ಒಂದು ಶರಾವತಿ, ಒಂದು ಅಘನಾಶಿನಿ, ಇನ್ನೊಂದು ಗಂಗಾವಳಿ. ಇವತ್ತು